ಕಾಂಗ್ರೆಸ್ನಲ್ಲಿ ಏನಾಗಿದೆ ನಮ್ಮ ಓಟು ಯಾರ್ದು ಅಂದ್ರೆ ದಲ್ತಿದ್ರು ಅಂತ ಹೇಳ್ತಾರೆ ನಮ್ಮ ಓಟು ಯಾರ್ದು ಅಂದ್ರೆ ಮುಸ್ಲಿಮ್ಸ್ರದ್ದು ಅಂತ ಹೇಳ್ತಾರೆ ಇವರಿಬ್ಬರು ಮುಸ್ಲಿಮ್ ನಮ್ಮ ಮುಸ್ಲಿಮ್ಸರು ದಲ್ತಾರೆ ಏನಾದ್ರೂ ಮುತ್ತುಟ್ಟು ಮಣಪುರ ಬಿದ್ದಂಗೆ ಯಾವಾಗ ಬೇಕು ಆಡಾಡ್ಬೋದು ಇವರು ಓಟ್ ಬಂದಾಗ ಮಾತ್ರ ನಮ್ಮ ಆಡಾಡ್ತಾರೆ ಓಟ್ ಬಂದಾಗ ಮತ್ತೆ ಬಿಡಿಸ್ಕೊತಾರೆ ಇವರು ದೇಶದ ಪರಿಸ್ಥಿತಿ ಕರ್ನಾಟಕ ಪರಿಸ್ಥಿತಿ ಹೇಗಿದೆ ಅಂತಂದರೆ ಇವರಿಬ್ಬರು ಹತ್ರ ಬಿಟ್ಟಿ ಭಾಗ್ಯ ಇದ್ದಂಗೆ ಇವರಿಬ್ಬರು ಬಿಟ್ಟಿ ಬೇಕಾಗಿ ಇವರು ಕರೆಕ್ಟಾಗಿ ಕರೆಕ್ಟಾಗಿ ಇವರು ಮುಖ್ಯಮಂತ್ರಿ ಅನೌನ್ಸ್ ಮಾಡಲಿಲ್ಲ ಉಪ ಮುಖ್ಯಮಂತ್ರಿ ಅನೌನ್ಸ್ ಮಾಡಲಿ ದೊಡ್ಡ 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 ನಾಯಕರು ದೊಡ್ಡ ದೊಡ್ಡ ಜಾತಿ ಮಾತ್ರ ಮುಖ್ಯಮಂತ್ರಿ ಬೇಕು ಜಾತಿ ಡೌನ್ ಇವತ್ತು ಪರಿಸ್ಥಿತಿ ಏನಂದ್ರೆ ಅವ್ರು ವೋಟ್ ಬ್ಯಾಂಕಿಂಗ್ ಯಾವುದು ಅಂದ್ರೆ ಮುಸ್ಲಿಮ್ಸ್ ವೋಟ್ ಬ್ಯಾಂಕಿಂಗ್ ಯಾವುದು ದಲಿತರು ಇವರು ಒಂಥರ ಬಿಟ್ಟಿ ಬಿದ್ದೋಗ್ಬಿಟ್ಟಿದಾರೆ ಎಲ್ಲರ ಇವ್ರಿಗೂ ಇವತ್ತರ ಬಿಟ್ಟಿ ಬಿದ್ದೋಗ್ಬಿಟ್ಟು ಅದಕ್ಕೆ ಹೇಳಿದ್ವಿ ಇವರಿಬ್ರು ಒಂಥರ ಮುತ್ತೊಟ್ಟು ಮತ್ತು ಮಣಾಪುರ ಬಿದ್ದಂಗೆ ಯಾಕಡೆ ಬೇಕು ಆಡಾಡ್ಬೋದು ಇವ್ರನ್ನ ಸರ್ಕಾರಕ್ಕೆ ಕಾಂಗ್ರೆಸ್ ಏನೋ ಇವರಿಬ್ ಗಟ್ಟಿ ಅಂತ ಆಯ್ತಲ್ವಾ ಸೊ ಅದರಿಂದ ಇದು ಆಲ್ರೆಡಿ ಅಂತಿಮ ಬಂದಿದೆ ಬಹುಶಃ ಇವತ್ತು ಹೇಳ್ದಂಗೆ ಬೈತಿ ಸುರೇಶ್ ಹೇಳಿದಂಗೆ ಒಂದು ವೇಳೆ ಕರ್ನಾಟಕ ರಾಜ್ಯದಲ್ಲಿ ಏನೂ ಸೀಟ್ ಬಂದಿಲ್ಲ ಅಂದರೆ ಅದು ಮೋಸ್ಟ್ಲಿ ಅದು ನಾಯಕತ್ವ ಹೊಣೆಗಾರಿಕೆ ಬಂದ್ಬಿಟ್ಟು ಸನ್ಮಾನಿಸಿ ಸಿದ್ದರಾಮಯ್ಯ ಮಾಡಿದೆ ಅವ್ರಿಗೂ ಡೌಟ್ ಬಂದಿದೆ ಆಗ ನಿದ್ದೆ ಸ್ಟಾರ್ಟ್ ಮಾಡೋದು ಆಲ್ರೆಡಿ ಜೇಟಿ ಮಗ ನಿದ್ದೆ ಸ್ಟಾರ್ಟ್ ಮಾಡೋದು ಆಲ್ರೆಡಿ ಎಸ್ ಎಕ್ಸಾಕ್ಟ್ಲಿ ಇವತ್ತು ಹೇಳ್ತಾ ಇದ್ದೀವಿ ದಲಿತರಿಗೆ ಎಲ್ಲಿ ನ್ಯಾಯ ಕೊಟ್ಟಿದ್ರಿ ಯಾವ ರೂಪದಲ್ಲಿ ನ್ಯಾಯ ಕೊಟ್ಟಿದ್ರಿ ಮುಸ್ಲಿಮ್ಸರಿಗೆ ಎಲ್ಲಿ ನ್ಯಾಯ ಕೊಟ್ಟಿದ್ರಿ ಆ ಥರ ನಿಮ್ಗೆ ಏನಾದರೂ ಒಂದು ಇದ್ದರೆ ನಮ್ಮ ಬಗ್ಗೆ ಕನಕ ಇದೆ ಒಂದು ಎರಡು ಉಪ ಮುಖ್ಯಮಂತ್ರಿ ಮಾಡಿ ಅದು ನಿಮ್ಮಲ್ಲಿಲ್ಲ ದೊಡ್ಡ ದೊಡ್ಡ ಪೋಸ್ಟ್ನ ದೊಡ್ಡ ದೊಡ್ಡ ಜಾತಿಯವ್ರಿಗೆ ಮಾತ್ರ ಬೇಕು ಚಿಕ್ಕ ಚಿಕ್ಕವರು ಮಾತ್ರ ಈ ಥರ ಈ ಈ ಎಲೆಕ್ಷನ್ ಬಂದಾಗ ಮಾತ್ರ ಯೂಸ್ ಬೇಕು ಒಬ್ಬ ಶಾಸಕನ ನಾನು ಹೇಳ್ತಿದ್ದೀನಿ ಮಾತ್ರ ಎಲ್ಲಿ ಕೊಟ್ಟಿದ್ದೀರಿ ಇವಾಗ ದೊಡ್ಡದಾಗಿ ನಮ್ಮ ಗ್ಯಾರಂಟಿ ನಮ್ಮ ಗ್ಯಾರಂಟಿ ನುಡಿದಂತೇ ನಡೆದಿದೆವು ಗ್ಯಾರಂಟಿ ಅಂತ ಹೇಳ್ತಾರೆ ಎಲೆಕ್ಷನ್ ಬಂದಾಗ ಮಾತ್ರ ಗಿಮಿಕ್ ಮಾಡಿ ಇವ್ರು ನಾಳೆ ಮಾಡಿ ಮತ್ತೆ ಆ ತಂಟೆಗೆ ಬರ್ದಿರಿ ಇರ್ತೀವಿ ಬಹುಶಃ ಇನ್ನಾದರೂ ಮುಸ್ಲಿಂ ಜಾತಿಯವ್ರು ದಲಿತ ಎಚ್ಚೆತ್ಕೊಂಡು ದೇಶದ ಅಭಿವೃದ್ಧಿಗೆ ನಿಮ್ಮ ಮನೆ ಅಭಿವೃದ್ಧಿಗೆ ನಿಮ್ಮ ಅಭಿವೃದ್ಧಿಗೆ ನೀವು ಚಿಂತನೆ ಮಾಡ್ತಕ್ಕಂಥ ದಿವಸ ಬಂದಿದೆ ಅಷ್ಟೇ ಹೇಳೋದು ನಾನು ಅವರು ಇವರು ಅಂತ ಹೇಳ್ತಾ ಇಲ್ಲ ನೀವು ಚಿಂತನೆ ಮಾಡ್ತಕ್ಕಂಥ ದಿವಸ ಇವತ್ತು ಬಂದಿದೆ ಸನ್ಮಾನ ಸಿ ನೋಡಿ ನೀವು ಮಾಧ್ಯಮ ಮಿತ್ರಗೊಂದು ಹೇಳ್ತೀನಿ ಒಂದು ಮಾಧ್ಯಮ ಮಾತು ಹೇಳ್ತೀನಿ ಸರ್ ಯು ಪಿ ಸರ್ಕಾರದಲ್ಲಿ ಯಾಕೆ ಮುಸ್ಲಿಂ ಸರ್ ಎಮ್ ಎಲ್ ಎ ಆಗಿಲ್ವಾ ಮತ್ತೊಂದು ವಿಷಯ ನಾನು ಹೇಳ್ತೇನೆ ನಮ್ಮ ಭಾರತ ದೇಶ ಬಗ್ಗೆ ಲೋಕಸಭೆ ಮಾತಾಡ್ತೇನೆ ಯು ಪಿ ಸರ್ಕಾರದಲ್ಲಿ ಮುಸ್ಲಿಂ ಫಾನ್ ಅವರು ಮುಸ್ಲಿಂ ಎಮ್ ಎಲ್ ಎಸ್ ಆಗಿಲ್ವಾ ಆಗಿಲ್ವಾ ಹಂಗಾದ್ರೆ ಅವರೆಲ್ಲ ದಂಡ್ರ ಅವರಲ್ಲ ಇಲ್ಲ ಯಾಕೆ ಏನು ಮೋದಿ ಬಂದ ಮೇಲೆ ಅದ ಎಲ್ಲರೂ ಎತ್ಕೊಂಡು ಇವನ್ನ ಇದು ಮಾಡ್ತಾ ಇದ್ದಾರೆ ನಮ್ಮದೇ ಭಾಳ ಬಿಡ್ತಾಲ್ವ ಎಲ್ಲಾಗಿದೆ ಕೋಮಾದಿವ್ ನಮ್ಮಲ್ಲಿ ಮೋ ಮೋದಿ ಮೇಲೆ ನಾವು ಯೇಷ್ಟೇ ಮಾಡಬೇಕು ವಿದ್ಯಾವಂತರು ನೀವು ಇದ್ದೀರಿ ಮುಸ್ಲಿಮ್ಸ್ ಬಾಂಧವರುಗಳು ವಿದ್ಯಾವಂತರಿದ್ದೀನಿ ದಲಿತರು ವಿದ್ಯಾವಂತರಿದ್ದೀರಿ ನಾವು ಯೇಷ್ಟೇ ಮಾಡ್ತಕ್ಕಂಥ ದಿವಸ ಬಂದಿದೆ ಎಷ್ಟೇ ಮಾಡಬೇಕು ನಮ್ಮ ಹೋಟಿಗೋಸ್ಕರ ಹೋಟಿನ ಬ್ಯಾಂಕ್ಗೋಸ್ಕರ ಈ ಎರಡು ಜಾತಿಗನ್ನ ಅರಾಜ್ ಹಾಕೋತಕ್ಕಂಥ ಪರಿಸ್ಥಿತಿ ಹೊತ್ತು ಹೇಳ್ತಾ ಇದೆ ಸರ್ ಕುಮಾರಸ್ವಾಮಿ ಅವರು ಕಂಪಟ್ನ ಆಯಿತು ರಾಮನಗರ ಆಯಿತು ಮಂಡ್ಯ ಆಯಿತು ಎಷ್ಟು ಪಾಕಿಸ್ತಾನ ಅಂತ ಹೇಳ್ಬಿಟ್ಟು ಹಾಂ ಬಹುಶಃ ಅಲ್ಲೇನಾದರೂ ಇವ್ರ ಅವಶ್ಯಕತೆ ಬಿದ್ದರೆ ಗ್ಯಾಂಡ್ ನಾವೇ ಕಳಿಸ್ಕೊಡ್ತೀವಿ ಅಲ್ಲಿನ ಜನಕ್ಕೆ ಏನಾದರೂ ಅವಶ್ಯಕತೆ ಬಿದ್ದರೆ ಕುಮಾರಸ್ವಾಮಿಗೆ ಅವಶ್ಯಕತೆ ಬಿದ್ದರೆ ನಾವೇ ಕಳಿಸ್ಕೊಡ್ತೀವಿ ಕೊಡ್ತೀವಿ ನಾವೇ ಅದನ್ನು ಕಳ್ಸಿ ರೆಡಿ ಕಡಿದೀವಿ ಯಾಕಂದರೆ ಅವ್ರ ವ್ಯಕ್ತಿತ್ವ ಅಷ್ಟು ಚೆನ್ನಾಗಿದೆ ಅಂತ ನಾನು ಇವತ್ತು ಇಷ್ಟಪಡ್ತೀನಿ ಅದರಲ್ಲ ಅಫ್ಘಾನಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿ ಕುಮಾರಸ್ವಾಮಿ ಕೇಳ್ತಾ ಇದ್ದು ನಿಲ್ಲಕ್ಕೆ ಅಂತಂದರೆ ಅಲ್ಲಿ ಹೋಗಿ ಬದಲಾಯಿಸು ಅವ್ರ ಮನಸ್ಥಿತಿಯನ್ನು ನಾವು ಕಳ್ಸೋಕ್ಕೆ ಕಡೀತೀವಿ ಅಂತಾರಾಷ್ಟ್ರೀಯ ನಾಯಕರು ಅಂತಾರಾಷ್ಟ್ರೀಯ ನಾಯಕರು ಈಗ ರಾಷ್ಟ್ರೀಯ ನಾಯಕರಾಗಿದ್ದಾರೆ ಇವ್ರ ಬಾಯಲ್ಲಿ ಬಂದಿದೆಯಲ್ಲ ಪಲ್ಕು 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 ಅಂತ ಅಂತಾರಾಷ್ಟ್ರೀಯ ನಾಯಕ ಮಾಡ್ತೀವಿ ಯಾವುದಲ್ವಾ ಥ್ಯಾಂಕ್ ಯು